ಹಲೋ ನಮಸ್ಕಾರ, ನಾನು ನಿಮ್ಮ solo traveller Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವೀಕ್ಷಕರ, ಇವತ್ತು ನನ್ನ ಎಕ್ಸ್ಪಲ್ಸ್ ಬಿಟ್ಟು ಬಜಾಜ್ ಬಾಕ್ಸರ್ನ ತಕೋ ಹೋಗ್ತಾ ಇದೆ. ಈ ಬೈಕ್ನ ತಗೊಂಡು 22 ವರ್ಷ ಆಗಿದೆ. ಸದ್ಯಕ್ಕೆ ಪಿಕಪ್ ಅಂತೂ ಮಸ್ತಿದೆ. ಆದಷ್ಟು ನಾನು ಈ ಬೈಕ್ನ ಓಡಿಸೋಕ್ಕೆ ಇಷ್ಟಪಡ್ತೀನಿ. ಏನಕ್ಕೆಂದರೆ ಲಾಂಗ್ ರೂಟ್ ಬೇಕಾದಾಗ ಮಾತ್ರ ನಾನು ಎಕ್ಸ್ಪಲ್ಸ್ ತಕೊ ಹೋಗೋದು, ರೈಡ್ ಹೋಗಬೇಕಿದ್ರೆ. ಸೊ ಇದನ್ನು ಒಂಥರ ರೈಡೇ ಅಂದ್ಕೊಳ್ಳಿ. ನಿನ್ನೆ ಹರಕೇಶ್ವರ ದೇವಸ್ಥಾನದಿಂದ KR ನಗರ ಕೊಟ್ಟಿದ್ದೆ. ಸೊ ಮಳೆ ಬಂದಿರುವ ಕಾರಣ ಹಳೆ ರೈಲ್ವೆ ಸ್ಟೇಷನ್ ಅಂದರೆ ಒಂದು ಓಲ್ಡ್ ರೈಲ್ವೆ ಸ್ಟೇಷನ್ ಅಂತ ಇದೆ, ಅಲ್ಲೋಗಿ ನಿಂತಿದ್ವಿ. ಸದ್ಯ ಮಳೆ ನಿಂತೋಯ್ತು ಅಂತ ಮುಂದೆ ಪಾಸ್ ಮಾಡ್ಕೊ ಹೋಗ್ತಾ ಇದೆ. ಭರ್ಜರಿ ಮಳೆ ಸ್ಟಾರ್ಟ್ ಆಗಿಬಿಡ್ತು ಗುರು. ಆ ಕಡೆ ಈ ಕಡೆ JCBಗಳೆಲ್ಲ ನಿಂತಿದ್ದು, ಏನೇನೋ ವರ್ಕ್ ಮಾಡ್ತಾಯಿತ್ತು. ಅವ್ರ ಪಾಡಿಗೆ ಅವ್ರು ವರ್ಕ್ ಮಾಡ್ತಾ ಇರಲಿ ಅಂತ ನಮ್ಮ ಪಾಡಿಗೆ ನಾವು ಬೈಕ್ ಓಡಿಸ್ಕೊ ಹೋಗ್ತಾಯಿದ್ದೋ. ಈ KSRTC ಅವ್ರು ಗೊತ್ತಲ್ಲ, ಏನೇ ಆದರೂ ರೋಡು ನಮ್ಮದೇ ಅಂತ ಬಿಟ್ಕೊಡಲ್ಲ ಅವರು. ಈ ಬೈಕರ್ಸ್ಗಳು ಅಷ್ಟೇ, ರೋಡು ನಮ್ಮದೇ ಅಂತಲೂ ಬಿಟ್ಕೊಡಲ್ಲ. ಇನ್ನು ಕಾರು ಮತ್ತು ಇವರು ಏನು ಮಾಡಿದ್ರು ಅಂತಲೂ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಯಾರು ಕೂಡ ದೊಡ್ಡ ದೊಡ್ಡ ವೆಹಿಕಲ್ಸ್ ಇರುತ್ತಲ್ವ, ಸ್ವಲ್ಪನಾದರೂ ರೋಡಿಂದ ಪಕ್ಕಕ್ಕೆ ಇಳಿಸಿ. ಸೊ ನಾವು ಬೈಕವ್ರೇನು ಮಾಮೂಲಿ ಸಿಕ್ಕದೇ ಇಷ್ಟು ಚಿಕ್ಕ ಜಾಗದಲ್ಲಾದರೂ ಕೂಡ ಹೊಂಟೋಗ್ಬೋದು. ಕೆಲವು ಕಾರ್ಗಳಂತೂ ಇಳಿಸೋದೇ ಇಲ್ಲ, ರೋಡ್ ಮಧ್ಯಕ್ಕೆ ಬಂದ್ಬಿಡ್ತಾರೆ. ಏನು ಮಾಡೋಕ್ಕಾಗುತ್ತೆ, ನಾವು ನಾವು ಅಡ್ಜಸ್ಟ್ ಮಾಡ್ಕೊ ಹೋಗ್ಬೇಕು. ಲೈಫ್ ಅಡ್ಜಸ್ಟ್ ಮಾಡ್ಕೊಂಡ್ಮೇಲೆ ರೋಡ್ನ ಅಡ್ಜಸ್ಟ್ ಮಾಡ್ಕೊ ಹೋಗ್ಬೇಕಂತ ಒಂದು ಪದ್ಧತಿ ಖಂಡಿತ ಇದೆ. ಹಾಗಾಗಿ ಇದು ಕೂಡ ನನಗೆ ಒಂಥರ ಮಾನ್ಸೂನ್ ಟ್ರಿಪ್ ಥರ ಅನ್ನಿಸ್ತು. ಜಸ್ಟ್ ಅದು ಏನೇ ಆಗಲಿ ಒಂದು ರೌಂಡ್ ಅಂತ ಬೈಕಲ್ಲಿ ಓಡಿಸ್ಲೇಬೇಕು ಮಾನ್ಸೂನ್ ರೈಡು. ಕೆಲವು ಕಾರಣಾಂತರದಿಂದ ನಾನೆಲ್ಲೂ ರೈಡ್ ಹೋಗೋಕ್ಕಾಗಿಲ್ಲ. ಸದ್ಯಕ್ಕೆ ಏನೇನು ಸಿಗುತ್ತೋ ನಾನು ಒಂದು ಯೂಟ್ಯೂಬ್ಗೆ ವೀಡಿಯೋ ಹಾಕೋದಾಗಲಿ ಅಥವಾ ಯಾವ್ದಾದ್ರು ಒಂದು ಕಂಟೆಂಟ್ ಕೊಡೋದಾಗಲಿ ಅದನ್ನು ನಾನು ಮಾಡ್ತಾಯಿರ್ತೀನಿ. ಇಲ್ಲಿಂದ ಜಸ್ಟ್ ಅರ್ಧ ಕಿಲೋಮೀಟ್ರ್ ಹೋದರೆ ನಮ್ಮ ಮನೆ ಇದೆ. ನಮ್ಮ ಮನೆಯಲ್ಲ, ಬಾಡಿಗೆ ಮನೆ ಇದೆ. ಸೊ ನಾವು ಬಾಡಿಗೆ ಮನೇಲಿರೋದ್ರಿಂದ ನಾನು ಚಂದಗಾಲಲ್ಲಿ ಮನೆ ಕಟ್ಟಿಸ್ತಾ ಇದ್ದೀನಿ. ಸೊ ಹಾಗಾಗಿ ಅಲ್ಲಿ ವರ್ಕ್ ಮಾಡ್ತಾಯಿದ್ರು, ಅದನ್ನು ನೋಡ್ಕೊಬರೋಣ ಅಂತ ಹೋಗಿದ್ದೆ. ಸೊ ಅಲ್ಲಿಂದ ಬರಬೇಕಿದ್ರೆ ಈ ಥರ ಮಳೆಗೆ ಸಿಗಾಕೊಂಡೆ. ನೆಕ್ಸ್ಟು ರೈಡ್ನ ನಾನು ಟ್ರಿಪ್ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, 1 ಅವರ ಹೋಗೋಣ ಅಂತ. ಯಾರಾದರೂ ಆಸಕ್ತಿ ಇರೋರು ನಮ್ಮ KR ನಗರದಲ್ಲಿ, KR ನಗರ ತಾಲೂಕಿನಲ್ಲಿ ಯಾವುದೇ ಹಳ್ಳಿ ಆದರೂ ಸರಿ, ಈ ವಿಡಿಯೋ ನೋಡಿದರೆ ಆಸಕ್ತಿ ಇರೋರು ನನ್ನ ಜೊತೆ ಬೈಕ್ ರೈಡ್ ಬರ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಏನೇನು ಸೇಫ್ಟಿ ಬೇಕು ಅಂತಲೂ ಕೂಡ ನಾನು ಮೆನ್ಷನ್ ಮಾಡಿ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ರೋಡಂತೂ ಕೇಳೋಂಗಿಲ್ಲ, ಎಲ್ಲ ಫುಲ್ಲು ಉದ್ರೋಯ್ತವೆ ಪಾರ್ಟ್ಸ್ಗಳೆಲ್ಲ. ಗಾಡಿ ಪಾರ್ಟ್ಸು ನಮ್ಮ ಪಾರ್ಟ್ಸಲ್ಲ, ಆಯಿತಾ. ಸೊ ಹಂಗಾಗಿ ರೋಡ್ ಯಾವತ್ತಾಗುತ್ತೋ ಏನೋ ಗೊತ್ತಿಲ್ಲ, ಎಲ್ಲದಕ್ಕೂ ಸಮಯ ಬರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಸಮಯ ಬರಲಿ, ನಾವು ಕೂಡ ವೇಟ್ ಮಾಡ್ತಾರೋಣ. ಸೊ ಇಲ್ಲೊಂದು BS Madappa ಅಂತ ಹೈಸ್ಕೂಲ್ ಸ್ಟೂಡೆಂಟು, ಬೆಸ್ಟ್ ಒಂದು ಸ್ಕೂಲ್ ಅಂತಲೇ ಹೇಳ್ಬೋದು BS Madappa. ಒಳ್ಳೆ ಟೀಚಿಂಗ್ ಕೂಡ ಇದೆ. ಸೊ ಅದು ರೈಟ್ ಸೈಡಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಹುಡುಗಂಗೆ ಹೇಳ್ದೆ ಸರಿ ವೀಡಿಯೋ ಮಾಡೋ ಅಂತ, ಅವನು ಪಾಪ ಮಳೇಲಿ ಮಾಡೋಕ್ಕಾಗಿಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ. ನೋಡಿದ್ರಲ್ಲ, ಅದೇ BS Madappa. ಎಲ್ಲರಿಗೂ ಧನ್ಯವಾದಗಳು ಇಷ್ಟೊತ್ತು ವೀಡಿಯೋ ನೋಡೋದಕ್ಕೆ. ಎಲ್ಲರೂ ಖುಷಿಯಾಗಿರಿ.